ಸ್ವತಃ ಡಿ.ಕೆ. ಶಿವಕುಮಾರ್ ಅವರು ಹೇಳಿದ್ದಾರೆ, ಅರೆಸ್ಟ್ ಮಾಡಿದ್ದು ಬಿ.ಎಲ್. ಸಂತೋಷಿಗೆ ಬೈದಿದ್ದಕ್ಕೆ ಅಂತ ಹೇಳಿದ್ದಾರೆ.
ಬಿ.ಎಲ್. ಸಂತೋಷ್ ಅವ್ರ ಬಗ್ಗೆ ಅವಹೇಳನಕಾರಿ ಮಾತಾಡಿದ್ರು. ನಾವು ತೀರ್ಮಾನ ಮಾಡಿದೀವಿ, ಒದ್ದು ಒಳಕ್ ಹಾಕ್ಬೇಕು, ಕಾನೂನು ಪ್ರಕಾರ ಕೈಗೊಳ್ಬೇಕು. ಆ ಥರ ಎಲ್ಲ ಹಂಗೆಲ್ಲ ಮಾತಾಡ್ಬಾರ್ದು.
ಇವ್ರೇನ್ ನ್ಯಾರೇಷನ್ ಬಿಲ್ಡಪ್ ಮಾಡ್ತಾ ಇದ್ದಾರೆ, ಭೀಮಾ ಸುಳ್ಳು ಹೇಳಿದ, ಏನೋ ಇವರು ಇದನ್ನ ಮಾಡ್ತಾ ಇದ್ದಾರೆ, ಶವನೇ ಇಲ್ಲ, ಹಿಂಗಾಗಿ ಸುಳ್ಳು ಸುಳ್ಳು ಮಾಡ್ತಾ ಇದ್ದಾರೆ, ಅದಕ್ಕೆ ಪೊಲೀಸರು ಅರೆಸ್ಟ್ ಮಾಡ್ತಾ ಇದ್ದಾರೆ ಅಂತ ಹೇಳಿ ಒಂದು ವೆರಿ ರಾಂಗ್ ನ್ಯಾರೇಷನ್ ಕ್ರಿಯೇಟ್ ಮಾಡಿ ಇಡೀ ಈ SIT ತನಿಖೆಯನ್ನ ದಿಕ್ಕು ತಪ್ಪಿಸೋದಕ್ಕೆ ಇದೊಂದು ದೊಡ್ಡ ಕುತಂತ್ರವನ್ನ ಮಾಡ್ತಾ ಇದ್ದಾರೆ.
ಈಗ ನೀವು ನಿನ್ನೆ ಪೊಲೀಸರ ಕರ್ತವ್ಯಕ್ಕೆ ಅಡ್ಡಿ ಮಾಡಿದ್ದೀರಿ ಅಂತ ಆರೋಪ, ಅದಕ್ಕೆ
ಅಲ್ಲ, ಅವರು ಆರೋಪ ಇನ್ನೂ ಮಾಡ್ತಾರೆ. ಮೋಸ್ಟ್ಲಿ ಅವರು 307 ಮಾಡ್ಬೋದು, ಅದರಲ್ಲಿ ಕೊಲೆ ಮಾಡೋದು ಅಂತ ಹಾಕಿದ್ರು. ನೋಡಿ, we are at the receiving end. ಅವ್ರು ಏನು FIR ಮಾಡಿದ್ರು ಕೂಡ ನಾವು ಫೇಸ್ ಮಾಡುವಂತ ಪರಿಸ್ಥಿತಿ ಬಂದಿದೆ. ಅವರು 307 ಕೂಡ ಹಾಕಿದ್ರು ಹಾಕ್ಬೋದು, ಕೊಲೆ ಆರೋಪನೂ ಕೂಡ ಮಾಡ್ಬೋದು. ಪೊಲೀಸರನ್ನ ಕೊಲೆ ಮಾಡಕ್ ಬಂದ್ರೆ ನಾವು ಉತ್ತರ ಕೊಡಂಗೇನೆ ಇಲ್ಲ. ಪೊಲೀಸರು ಹೇಳ್ಬೋದು, ಈಗ ಪೊಲೀಸರ ಮೇಲೆ ಹಲ್ಲೆ ಮಾಡಿದ್ರು, ಪೊಲೀಸರಿಗೆ ಕೊಲೆ ಮಾಡಕ್ ಪ್ರಯತ್ನ ಪಟ್ಟರು, ಆಯ್ತು FIR ಹಾಕ್ತಾರೆ. ಯಾರು ಅವರು ಇದರಲ್ಲಿದ್ದಾರೆ, ಕೇಸ್ ಮಾಡು, ಏನು ಬೇಕಾದ್ರೂ ಕೇಸ್ ಮಾಡೋ. We are at the receiving end. ಸಾಮಾನ್ಯ ಪ್ರಜೆಗಳು ನಾವು, ನಮ್ಮ ಮೇಲೆ ಏನ್ ಬೇಕಾದ್ರೂ ಕೇಸ್ ಮಾಡ್ತಾರೆ. ಹಿಂಗಾಗಿ ಸೊ ಈಗ ಅರೆಸ್ಟ್ ಮಾಡೋದಾದ್ರೆ ಮಾಡಿಬಿಡ್ರಿ ಅಂತ ಬಂದಿದ್ದೀನಿ.
ಸರ್, ಈಗ SIT ನಿಮಗೆ ಅದು ನೋಟಿಸ್ ಆ ಥರ ಬಂದಿದೆ?
ಯಾವುದು ಬಂದಿಲ್ಲ. ನಾವು ಅದೇ ಕಾಯ್ತಾ ಇದೀವಿ. ನಾವೆಲ್ಲಿ ಓಡಿ ಹೋಗ್ಲಿಲ್ಲ, ನಾವು ಇಲ್ಲೇ ಇದೀವಿ ಸರ್. ನಾವು ಓಡಿ ಹೋಗ್ಲಿಲ್ಲ, ಇಲ್ಲೇ ಇದೀವಿ. SIT ಏನಾದರೂ ನೋಟಿಸ್ ಕೊಟ್ಟರೆ ಬರ್ತೀವಿ. ಸುದ್ದಿ ಗೊತ್ತಾಯ್ತು ತಕ್ಷಣನೇ ಹೋಗ್ತಾ ಇದ್ದೀನಿ. ಅರೆಸ್ಟ್ ಮಾಡೋದಾದ್ರೆ ಮಾಡಿ ಅಂತ ಹೇಳಿ. ಆಮೇಲೆ ನೋಡಿ, ಭಯ ಪಡ್ಸಕ್ ನಾನು ಎಲ್ರಿಗೂ ಹೇಳಕ್ ಇಚ್ಛೆ ಪಡ್ತಾ ಇದ್ದೀನಿ, ಭಯ ಪಡ್ಸಕ್ ನೋಡ್ತಾ ಇದ್ದಾರೆ ಸೌಜನ್ಯ ಹೋರಾಟಗಾರರಿಗೆ, ಕಾರ್ಯಕರ್ತರಿಗೆ. ಭಯ ಬೀಳೋರಂತವರೆಲ್ಲ, ಭಯವನ್ನೇ ಪ್ರಶ್ನೆ ಮಾಡೋರು ನಾವು. ಭಯವನ್ನೇ ಪ್ರಶ್ನಿಸ್ತೇವೆ. ಯಾವ್ದು ಭಯ? ಹೋರಾಟ ನಿಲ್ಸಕ್ ಹೋದ್ರೆ ಇನ್ನೂ 100 ಪಟ್ಟು ಜಾಸ್ತಿ ಆಗುತ್ತೆ. ಧ್ವನಿ ಸುಳ್ಳು ಸುಳ್ಳು ಕೇಸ್ ಹಾಕಿ ನಿಲ್ಸಕ್ ಹೋದ್ರೆ ಒಬ್ಬ ಗಿರೀಶ್ ಮಟ್ಟಣ್ಣವರಲ್ಲ, ಒಬ್ಬ ತಿಮರೋಡಿ ಅಲ್ಲ, ಸಾವಿರಾರು ಲಕ್ಷಾಂತರ ತಿಮರೋಡಿಗಳು ಎದ್ದು ನಿಂತ್ಕೊಂಡಿದ್ದಾರೆ ಇವತ್ತು.
ಈಗ ನಿನ್ನೆ ಸಮೀರ್ MD ಅವರ ಬಂಧನ ಪ್ರಯತ್ನ ಕೂಡ ಆಯ್ತು.
ಹೌದು, ನೋಡಿ ಸಮೀರ್, ನೋಡಿ exactly you see the timing correct. ನಿನ್ನೆ ಮಹೇಶ್ ಶೆಟ್ಟಿ ತಿಮರೋಡಿ ಅವ್ರಿಗೆ ಏನು ಸುತ್ತುವರೆದು ತಗೊಂಡು ಹೋದ್ರು, ಅದೇ ಟೈಮಿಗೆ ಧರ್ಮಸ್ಥಳದ ಪೊಲೀಸರು ಅಲ್ಲಿ ಹೋಗಿದ್ದಾರೆ. ಅವ್ರು ಇಷ್ಟೆಲ್ಲ ಅವ್ರ ಜೊತೆಗೆ ಮತ್ತೊಂದು 10-15 ಜನ ಪೊಲೀಸರು ಎಂಟೈರ್ ಮನೆಯನ್ನು ಸುತ್ತುವರೆದಿದ್ದಾರೆ. ಒಳ್ಳೆ CS Dwarakanath ಸಾಹೇಬರು ಮತ್ತೆ ಧನಂಜಯ ಸಾಹೇಬ್ ಅವರೆಲ್ಲರೂ ಕೂಡ ದ್ವಾರಕನಾಥ್ ಅಸೋಸಿಯೇಟ್ಸ್ ಎಲ್ಲ ವರ್ಕ್ ಮಾಡಿದ್ರು, ಬೇಲ್ ಸಿಕ್ತು. ಅದರ್ವೈಸ್ ಅವನು ಅರೆಸ್ಟ್ ಆಗೋದು. ಅಂದ್ರೆ ಒಂದು ಭಯ ಭೀತಿ, ಯಾರು ನೀವು ನಮ್ಮನ್ನ ಪ್ರಶ್ನೆ ಮಾಡಬೇಡಿ. ಮಾಧ್ಯಮದ ಮೇಲೇನು ಕೂಡ ನೋಡಿ ಸರ್, 339 ಜನರ ಮೇಲೆ ಮಾಧ್ಯಮದ ಮೇಲೆ ಕೇಸ್ ಹಾಕಿದ್ರು, ನೀವು ಮಾತಾಡಬೇಡಿ. ಆದ್ರೆ ಸುಪ್ರೀಂ ಕೋರ್ಟ್ನಲ್ಲೇನೆ ವಜಾ ಆಯಿತು. ಈಗ ಹೋರಾಟಗಾರರು ಮಾತಾಡಿದ್ರೆ ಕೇಸ್ ಆಗುತ್ತೆ. ಈಗ ಇದಕ್ಕೆ ಬಲವಾದ ಕಾರಣ ಏನಂತ ಹೇಳಿದ್ರೆ, ನಿನ್ನೆ ಬೇರೆ ಇದರಲ್ಲೆಲ್ಲ ಮಾಧ್ಯಮದಲ್ಲಿ ಹೇಳಿಲ್ಲ, ವೆರಿ ಸಾರಿ, ಮರ್ತಿ. ನಿನ್ನೆ ವೇದವಲ್ಲಿ ಪ್ರಕರಣ ನಿಮ್ಗೆ ಗೊತ್ತಿದೆ, ವೆರಿ ಬಹಳ brutal rape and murder case ಇದೆ. ವೇದವಲ್ಲಿಯ ಅಣ್ಣ ಬಂದಿದ್ದಾರೆ ನಿನ್ನೆ. ಅವರ ಅಣ್ಣ ಚಿತ್ರದುರ್ಗದಿಂದ ಬಂದಿದ್ದಾರೆ, ವೀರಭದ್ರಪ್ಪನವರು ಅಂತ ಹೇಳಿ. ಇದು ಮಾಹಿತಿ ದಿನ ಒಬ್ಬೊಬ್ಬರು ಬರ್ತಾ ಇದ್ದಾರೆ, ನಮಗೆ ಅನ್ಯಾಯ ಆಗಿದೆ, ಕೊಲೆ ಆಗಿದೆ, ನಮ್ಮ ಮಗಳ ಕೊಲೆ ಆಗಿದೆ, ನಮ್ಮ ಅಕ್ಕನ ಕೊಲೆ ಆಗಿದೆ ಅಂತ ಪ್ರತಿದಿನ ಬರ್ತಾ ಇದ್ದಾರೆ. ಸೊ ಆಮೇಲೆ ಲಾಯರ್ ಇದ್ರು, ಸಹಕಾರ ಕೊಡಬೇಕಾಗತ್ತೆ ಅಂತೇಳಿ ನಮ್ಮ ಇದರಲ್ಲೇನೆ ಕರ್ಕೊಂಡು ಹೋಗಿದ್ದೀವಿ. ಆದ್ರೆ ನಾವು ಅಡ್ಡಿಪಡಿಸಿದೀವಿ ಅಂತ ಹೇಳಿ ನಮ್ಮ ಮೇಲೆ FIR ಆಗಿದೆ ಅಂತ ಖಚಿತವಾದಂಥ ಮಾಹಿತಿ ಬಂತು. ಅದಕ್ಕೆ ನಾವು ಹೇಳಿದ್ದೀವಿ, ಪೊಲೀಸರು ಸುಖ ಸುಮ್ಮನೆ 50-100 ದಂಡ ಕಟ್ಕೊಂಡು ಜೀಪ್ ತಗೊಂಡು ಬಂದ್ರೆ ಏನಾಗುತ್ತೆ? ಅವ್ರು ಡೀಸೆಲ್ ಹಾಳಾಗುತ್ತೆ, ಪೊಲೀಸದ್ದು ಬಜೆಟ್ ಹಾಳಾಗತ್ತೆ. ಪೊಲೀಸರ ಒಂದು ಏನು ಬಜೆಟ್ ಉಳಿಸೋದಕ್ಕೆ, ಡೀಸೆಲ್ ಪೆಟ್ರೋಲ್ ಉಳಿಸೋದಕ್ಕೆ ನಾನೇ ಸ್ವತಃ ಅರೆಸ್ಟ್ ಆಗೋದಾದ್ರೆ ಅರೆಸ್ಟ್ ಮಾಡಬೇಡಿ. Along with Human Right Commission ಅಧಿಕಾರಿಗಳಿದ್ದಾರೆ, ಅವ್ರ ಜೊತೆಗೆ ಬಂದಿದ್ದೀನಿ, ನೋಡೋಣಂತೆ. ನಿನ್ನೆ ನೋಡಿ ಅಲ್ಲಿ ಹೋಗ್ಬೇಕಾದ್ರೆ ಆಕ್ಸಿಡೆಂಟ್ ಆಯ್ತು, ತಾವು ನೋಡಿದ್ದೀರಿ. That is an accident. ಅದು ಕರ್ತವ್ಯಕ್ಕೆ ಅಡ್ಡಿ ಅಂತೇಳಿ ಆ 3 ಜನರ ಮೇಲೂ ಕೂಡ ಅರೆಸ್ಟ್ ಮಾಡಿದ್ದಾರೆ. ಅರೆಸ್ಟ್ ಮಾಡಿ ಅವ್ರನ್ನೂ ಜೆಸಿ ಕೊಟ್ಟಿದ್ದಾರೆ. ಏನ್ ನಡೀತಾ ಇದೆ ಅಂದ್ರೆ, it is an entirely collapse of administration, collapse of constitution, collapse of judiciary in Dakshina Kannada district and Udupi district. ಇಡೀ ರಾಜ್ಯದಲ್ಲಿ ಪೂರ್ತಿಯಾಗಿ ಸ್ವತಃ DK Shivakumar ಅವರು ಹೇಳಿದ್ದಾರೆ, ಅರೆಸ್ಟ್ ಮಾಡಿದ್ದು BL ಸಂತೋಷಿಗೆ ಬೈದಿದ್ದಕ್ಕೆ ಅಂತ ಹೇಳಿದ್ದಾರೆ. ಇವ್ರೇನ್ ನ್ಯಾರೇಷನ್ ಬಿಲ್ಡಪ್ ಮಾಡ್ತಾ ಇದ್ದಾರೆ, ಭೀಮಾ ಸುಳ್ಳು ಹೇಳಿದ, ಏನೋ ಇವರು ಇದನ್ನ ಮಾಡ್ತಾ ಇದ್ದಾರೆ, ಶವನೇ ಇಲ್ಲ, ಹಿಂಗಾಗಿ ಸುಳ್ಳು ಸುಳ್ಳು ಮಾಡ್ತಾ ಇದ್ದಾರೆ, ಅದಕ್ಕೆ ಪೊಲೀಸರು ಅರೆಸ್ಟ್ ಮಾಡ್ತಾ ಇದ್ದಾರೆ ಅಂತ ಹೇಳಿ ಒಂದು ವೆರಿ ರಾಂಗ್ ನ್ಯಾರೇಷನ್ ಕ್ರಿಯೇಟ್ ಮಾಡಿ ಇಡೀ ಈ SIT ತನಿಖೆಯನ್ನು ದಿಕ್ಕು ತಪ್ಪಿಸೋದಕ್ಕೆ ಇದೊಂದು ದೊಡ್ಡ ಕುತಂತ್ರವನ್ನ ಮಾಡ್ತಾ ಇದ್ದಾರೆ.